ನಮಸ್ಕಾರ ಕರ್ನಾಡು, ಎಲ್ಲರೂ ಹೇಗಿದ್ದೀರಾ? ನಾನು ಗೊತ್ತಲ್ಲ ನಿಮ್ಮ ಸಂಚಾರಿ ಸುನಿಲ. ನನ್ನ ಇನ್ನೊಂದು ಹೊಸ ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಕೊಡ್ತಾ, ನಾನಿವತ್ತು ಬೆಳ್ಳಂಬೆಳಗ್ಗೆ ಎದ್ದು ಅಚಲು ಬೆಟ್ಟ ಕಡೆ ಆಫ್ ರೋಡ್ ಮಾಡೋಣ ಅಂತ ನಾನು ನನ್ನ ಸ್ನೇಹಿತರ ಜೊತೆ ಹೊರಟಿದ್ದೀನಿ. ಲಾಸ್ಟ್ ಟೈಮು ಈ ಆಫ್ ರೋಡ್ ಮಾಡಿದಾಗ ಸಿಕ್ಕಾಪಟ್ಟೆ ಕ್ರೇಜಿ ಆಗಿತ್ತು. ಅಂದರೆ ಮಳೆ ಬಂದು ಸಿಕ್ಕಾಪಟ್ಟೆ ಕೊಚ್ಚೋಗಿತ್ತು. ಅಂದರೆ ಒಂದ್ಸರಿ ನೋಡ್ದಂಗೆ ಒಂದ್ಸರಿ ಇರಲ್ಲ ಈ ಅಚಲು ಬೆಟ್ಟದ ಆಫ್ ರೋಡು. ಆ್ಯಕ್ಚುಲಿ ಈಗ ನಾವು ಬಂದಿರೋದು ರೀಸೆಂಟಾಗಿ ಹಬ್ಬ ಆಗಿರೋ ಕಾರಣ ರೋಡು ಚೆನ್ನಾಗಿರ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಆ್ಯಕ್ಚುಲಿ ವರ್ಷಕ್ಕೊಂದ್ಸಲಿ ಸಂಕ್ರಾಂತಿ ಟೈಮಲ್ಲಿ ಈ ರಸ್ತೆನೆಲ್ಲ ರೆಡಿ ಮಾಡ್ತಾರೆ. ಯಾಕಂದರೆ ಅಚಲು ಬೆಟ್ಟದ ಮೇಲ್ಗಡೆ ಇರ್ತಕ್ಕಂಥ ಒಂದು ನಂದಿಗೆ ಅವತ್ತಿನ ದಿವಸ ಹಬ್ಬ ಮಾಡ್ತಾರೆ. ಅಂದರೆ ವರ್ಷಕ್ಕೆ ಒಂದು ದಿವಸ ಮಾತ್ರ ಈ ರಸ್ತೆನ ರೆಡಿ ಮಾಡ್ತಾರೆ. ಅದನ್ನ ಬಿಟ್ಟರೆ ವರ್ಷವೆಲ್ಲ ಇದು ಮಳೆ ಬಂದು ಕೊಚ್ಚೋಗಿ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇರುತ್ತೆ. ಅಚಲು ಬೆಟ್ಟಕ್ಕೆ ಇಂಥದ್ದೊಂದು ಹಿಸ್ಟ್ರಿ ಇದೆ ಅಂತ ನನ್ನ ಲೈಫಲ್ಲಿ ನನಗೆ ಗೊತ್ತೇ ಇರಲಿಲ್ಲ. ಅದು ಅಲ್ಲದೆ ತುಂಬ ಜನಕ್ಕೆ ಗೊತ್ತಿಲ್ಲ. ನಮ್ಮ ಬೈಕರ್ಗಳಿಗೆ ಒಂದಂತೂ ನಿಜ, ಆಫ್ ರೋಡ್ ಮಾಡಬೇಕು ಅನ್ನೋ ಒಂದೇ ಕಾರಣನ ತಲೆಯಲ್ಲಿ ಇಟ್ಕೊಂಡು ಈ ಅಚಲು ಬೆಟ್ಟಕ್ಕೆ ಬರ್ತಾರೆ. ಆದರೆ ಈ ಅಚಲು ಬೆಟ್ಟಕ್ಕೆ ಅಚಲು ಅನ್ನೋ ಹೆಸರು ಹೇಗೆ ಬಂತು, ಇಲ್ಲಿನ ಹಿಸ್ಟ್ರಿ ಏನು ಅಂತ ತುಂಬ ಜನ ಅಂದರೆ ತುಂಬ ಜನಕ್ಕೆ ಗೊತ್ತಿಲ್ಲ. ಇವತ್ತು ಕೂಡ ನಾನು ಬೇರೆಯವರಿಂದ ನಾನು ಇದನ್ನು ಕೇಳಿ ತಿಳ್ಕೊಂಡಿದ್ದೀನಿ. ಅದನ್ನು ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಅಚಲು ಬೆಟ್ಟ ಕಡೆ ತುಂಬ ಆಫ್ ರೋಡ್ ಮಾಡೋ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಈ ಹಿಸ್ಟ್ರಿ ಬಗ್ಗೆ ನಿಮಗೆ ಮುಂಚೆ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅಚಲು ಬೆಟ್ಟದ ಹಿಸ್ಟ್ರಿ ತಿಳ್ಕೊಂಡು ಹಾಗೆ ಒಂದು ಸ್ಮಾಲ್ ಆಫ್ ರೋಡ್ ಮಾಡಿಕೊಂಡು ವಾಪಸ್ ಬರೋಣ ಬನ್ನಿ ಸ್ನೇಹಿತರೆ.
ಕರ್ನಾಟಕದ ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಲ್ಲಿರೋದು ಅಚ್ಚಲು ಎಂಬ ಗ್ರಾಮ. ಈ ಗ್ರಾಮದಲ್ಲಿರುವ ಒಂದು ಬೆಟ್ಟದ ಮೇಲೆ ಕೋಟೆ ಇದೆ, ಅದಕ್ಕಾಗಿ ಅದನ್ನ ಅಚ್ಚಲು ದುರ್ಗ ಅಂತ ಕರೆಯಲ್ಪಡುತ್ತೆ. ದೊಡ್ಡ ಮನೆ ಎಂಬ ಕುಟುಂಬಕ್ಕೆ ಸೇರಿದಂತ ಗ್ರಾಮ ಅಚ್ಚಲು ಅಂತ ಹೇಳಲಾಗುತ್ತೆ. ಶ್ರೀ ಕಾರಯ್ಯ ಅಥವಾ ಕಾರೇಗೌಡ ಮತ್ತು ಜುಂಜೇಗೌಡ ಎಂಬವರು ಒಂದನೇ ಶತಮಾನದಲ್ಲಿ ಈಗಿನ ಚಾಮರಾಜನಗರ ಜಿಲ್ಲೆಯ ಆಲಂಬಾಡಿ ಎಂಬ ಸ್ಥಳದಿಂದ ಬಂದು ಈ ಬೆಟ್ಟದ ಹಿಂದೆ ಒಂದು ಗ್ರಾಮವನ್ನು ಪ್ರಾರಂಭಿಸಿದರು. ಆಲಂಬಾಡಿ ಜುಂಜೇಗೌಡ ಮತ್ತು ಕಾರೇಗೌಡ ಎಂಬುವರು ಈ ಗ್ರಾಮದ ಮೊದಲ ಮನೆಯನ್ನು ನಿರ್ಮಿಸಿ ಅದಕ್ಕೆ ದೊಡ್ಡ ಮನೆ ಅಂತ ಹೆಸರಿಟ್ಟರು. ನಂತರ ಈ ಗ್ರಾಮಕ್ಕೆ ಅಚಲ ಅಂತ ಹೆಸರಿಟ್ಟರು. ಅಚಲ ಎಂಬ ಗ್ರಾಮದ ಹೆಸರು ಕಾಲಕ್ರಮೇಣ ಈಗ ಅಚ್ಚಲು ಅಂತ ಕರೆಯಲ್ಪಡ್ತಾ ಇದೆ. ಅಚ್ಚಲು ದುರ್ಗ ಮಾಗಡಿ ಕೆಂಪೇಗೌಡರುಗಳ ರಹಸ್ಯ ಅಡಗುತಾಣವಾಗಿತ್ತು. ಯಲಹಂಕ ವಂಶದ ಮಾಗಡಿಯ ಕೊನೆಯ ಅರಸು ಕೆಂಪ ವೀರಪ್ಪಗೌಡರು ತಮ್ಮ ಕುಟುಂಬವನ್ನು ಶತ್ರುಗಳಿಂದ ರಕ್ಷಿಸಲು ಅವರ ಎರಡನೇ ರಾಜಧಾನಿಯಾದ ಸಾವನದುರ್ಗದಲ್ಲಿ ಇರಿಸಿ ವೀರಭದ್ರ ನಾಯಕರನ್ನು ಅಲ್ಲಿ ರಕ್ಷಣೆಗಿರಿಸಿದರು. ಉಳಿದ ದುರ್ಗಗಳ ಮೇಲ್ವಿಚಾರಣೆಗಳಿಗೆಂದು ಕೆಂಪ ವೀರಪ್ಪಗೌಡರು ಅಚ್ಚಲು ದುರ್ಗಕ್ಕೆ ಬಂದು ತಂಗಿದ್ದರು. ಆದರೆ ವೀರಭದ್ರ ನಾಯಕರನ್ನು ಮೈಸೂರು ದಳವಾಯಿ ಸೆರೆ ಹಿಡಿದ ಸಂಗತಿ ತಿಳಿದು ಅಚ್ಚಲು ದುರ್ಗದಿಂದ ಗುಪ್ತ ಮಾರ್ಗದಲ್ಲಿ ಸಾವನದುರ್ಗದ ನೆಲಪಟ್ಟಣಕ್ಕೆ ಧಾವಿಸಿದರು. ಕ್ರಿಸ್ತಶಕ ಸಾವಿರದ ಏಳುನೂರ ಇಪ್ಪತ್ತೆಂಟರಲ್ಲಿ ನಡೆದಂಥ ಯುದ್ಧದಲ್ಲಿ ಕೆಂಪ ವೀರಪ್ಪಗೌಡರು ಮೈಸೂರು ದಳವಾಯಿ ಕೈಗೆ ಸೆರೆಯಾದರು. ಯಲಹಂಕ ವಂಶದ ಮಾಗಡಿಯ ಕೊನೆಯ ಅರಸು ತಮ್ಮ ಕೊನೆಯ ದಿನಗಳನ್ನು ಶ್ರೀರಂಗಪಟ್ಟಣದಲ್ಲಿರುವ ಸೆರೆಮನೆಯಲ್ಲಿ ಕಳೆದರು.
ಈ ಅಚಲು ಬೆಟ್ಟದ ಇತಿಹಾಸ ನಮ್ಮ ದೇವನಹಳ್ಳಿ ಯಲಹಂಕ ವಂಶಸ್ಥರು ಅಲ್ಲಿವರೆಗೂ ಹೋಗಿದೆ. ಯಾರೋ ನಂಜೇಗೌಡ ಕರಿಗೌಡ ಅನ್ನೋರು ಯಾರ್ಯಾರೋ ಬಂದು ಮಾಡಿದ್ರು ಅಂತ ಇಲ್ಲಿವರೆಗೆ ಕೇಳಿದ್ರಲ್ಲ, ಇದು ಈ ಅಚಲು ಬೆಟ್ಟದ ರಿಯಲ್ ಹಿಸ್ಟ್ರಿ. ಬಟ್ ಇಲ್ಲಿ ವರ್ಷಕ್ಕೊಂದ್ಸಲಿ ಹಬ್ಬ ಆಗುತ್ತೆ, ಅದು ಸಂಕ್ರಾಂತಿ ಟೈಮಲ್ಲಿ ಮಾತ್ರ. ಅದನ್ನ ಬಿಟ್ಟು ಇನ್ಯಾವಾಗಾದರೂ ಯಾರಾದರೂ ಬಂದು ಈ ದೇವ್ರ ಸೇವೆ ಆ ಥರದ್ದು ಈ ಥರದ್ದು ಏನಾದರೂ ಮಾಡ್ತಿರ್ತಾರೆ. ಅದನ್ನು ಬಿಟ್ಟರೆ ವ್ಯೂ ಮಾತ್ರ ಸಖತ್ತಾಗಿದೆ. ಕೆಳಗಡೆ ನೀವು ಅಚಲು ಅನ್ನೋ ಗ್ರಾಮದಿಂದ ನಿಂತ್ಕೊಂಡು ಈ ಬೆಟ್ಟ ನೋಡ್ತಿದ್ರೆ ಯಾವುದೋ ಏಕಾಶಿಲ ಬ ಏಕಾಶಿಲ ಥರ ಕಾಣಿಸುತ್ತೆ ಈ ಬೆಟ್ಟ. ಅಂದರೆ ಒಂದೇ ಕಲ್ಲಲ್ಲಿ ಇರ್ಬೋದು ಅನ್ನೋ ಥರ ಕಾಣಿಸುತ್ತೆ, ಬಟ್ ಚೆನ್ನಾಗಿದೆ. ಆ್ಯಕ್ಚುಲಿ ಇಲ್ಲಿಗೆ ಬೈಕರ್ ಎಷ್ಟು ಜನ ಬರ್ತಾರೋ ಅದೇ ಥರ ಟ್ರೆಕ್ಕಿಂಗ್ ಮಾಡೋರು ತುಂಬ ಜನ ಬರ್ತಾರೆ. ಆ್ಯಕ್ಚುಲಿ ಈ ಸರಿ ನಾ ಟ್ರೀ ಈ ಆಫ್ ರೋಡ್ ಮಾಡೋಕೆ ಹೋದಾಗ ತುಂಬ ಜನ ಬೈಕ್ಗಳನ್ನ ಕೆಳಗಡೆ ನಿಲ್ಲಿಸಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಸಿಕ್ಕಾಪಟ್ಟೆ ಟ್ರೆಕ್ಕಿಂಗ್ ಮಾಡೋರು, ಅಂದರೆ ಈ ಚಾರಣ ಮಾಡ್ತಕ್ಕಂಥವ್ರು ಬಂದಿದ್ರು. ಇದಕ್ಕೆ ಊರ ಕಡೆಯಿಂದನೇ ಎಂಟ್ರಿ ಇದೆ, ಅಂದರೆ ಟ್ರೆಕ್ಕಿಂಗ್ ಮಾಡ್ಕೊಂಡು ಬರೋರಿಗೆ. ಬಟ್ ಈ ಆಫ್ ರೋಡ್ ಮಾಡ್ಕೊಂಡು ವೆಹಿಕಲಲ್ಲಿ ಹೋಗೋರಿಗೆ ಈ ಬೆಟ್ಟದ ಹಿಂದೆಗಡೆಯಿಂದ ದಾರಿ ಇದೆ. ಅಂದರೆ ಈಗ ನಾವು ಹೋಗೋದು ತುಂಬ ಜನ ಬೈಕರ್ಗಳಿಗೆ ಈ ದಾರಿ ಗೊತ್ತಿರುತ್ತೆ, ಬಟ್ ಟ್ರೆಕ್ಕಿಂಗ್ ಮಾಡೋರಿಗೆ ತುಂಬ ಜನಕ್ಕೆ ಗೊತ್ತಿಲ್ಲ. ನಿಮಗೆ ಎಂಟ್ರೆನ್ಸಲ್ಲಿ ಬರ್ಬೇಕಾದ್ರೆ ಒಂದು ಸಣ್ಣ ದೇವಸ್ಥಾನ ಸಿಗುತ್ತೆ. ಆ ದೇವಸ್ಥಾನದಲ್ಲಿ ಬಲಗಡೆಗೆ ಒಂದು ಕಾಲಾದಿ ಥರ ಇದೆ. ಅಲ್ಲಿಂದ ಹತ್ಕೊಂಡು ಮೇಲೆ ಬಂದರೆ ಈಸಿಯೆಸ್ಟ್ ರೂಟು. ಬಟ್ ಕರಡಿಗಳು ಚಿರತೆಗಳು ಇದೆ ಅಂತ ಹೇಳ್ತಾರೆ, ಅವಾಗ ಅವಾಗ ಜನರ ಕಣ್ಣಿಗೆ ಕಾಣಿಸ್ಕೊಂಡಿದೆ. ಬಟ್ ಹುಷಾರಾಗಿರಿ. ಕೆಲವರು ಸಿಂಗ್ ಸಿಂಗಲ್ ಆಗಿ ಯಾವುದೇ ಕಾರಣಕ್ಕೂ ಟ್ರೆಕ್ಕಿಂಗ್ ಮಾಡೋದಾಗಲಿ ಆಫ್ ರೋಡ್ ಮಾಡೋದಾಗಲಿ ದಯವಿಟ್ಟು ಮಾಡಬೇಡಿ. ಈ ರಾಮನಗರ ಡಿಸ್ಟಿಕ್ಕು, ಕನಕಪುರ, ಇಲ್ಲಿ ಯಾವುದೇ ಬೆಟ್ಟ ಆಗಲಿ ನನ್ನ ಒಂದು ಸಲಹೆ. ಯಾಕಂತಂದರೆ ಇಲ್ಲಿ ತುಂಬ ಕಡೆ ನಾನು ತುಂಬ ನೋಡಿದ್ದೀನಿ, ಕೇಳಿದ್ದೀನಿ, ಚಿರತೆಗಳು ಹಾಗೆ ಕರಡಿಗಳು ಜಾಸ್ತಿ ಇದೆ ಅಂತ ನಾನು ತುಂಬ ಜನದ ಬಾಯಲ್ಲಿ ಕೇಳಿದ್ದೀನಿ. ಅದಕ್ಕೋಸ್ಕರ ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ, ಒಬ್ಬೊಬ್ಬರೇ ಯಾವುದೇ ಕಾರಣಕ್ಕೂ ಬರೋಕೆ ಹೋಗ್ಬಿಡಿ. ಬನ್ನಿ ಸ್ನೇಹಿತರೆ, ಆಫ್ ರೋಡ್ ನೋಡ್ಕೊಂಡು ಬರೋಣ. ಮೇಲೆ ಹೋಗ್ತಾ ಮತ್ತು ಕೆಳಗಡೆ ಮೇಲೆ ವ್ಯೂ ಹೆಂಗಿರುತ್ತೆ, ಹಾಗೆ ಕೆಳಗಡೆ ಬರ್ತಾ ಕೂಡ ತೋರಿಸ್ತೀನಿ ಈ ಬ್ಲಾಗಲ್ಲಿ.
ಹಾಯ್ ಗಾಯ್ಸ್, ಒಂದು ಒಳ್ಳೆ ವ್ಯೂ ಎಂಜಾಯ್ ಮಾಡಿದ್ವಿ. ಬೆಳ ಬೆಳಗ್ಗೆ ವೆದರ್ ಕೂಡ ಸಖತ್ತಾಗೆ ವೆದರ್ ಕೂಡ ಸಖತ್ತಾಗಿ ಸಪೋರ್ಟ್ ಮಾಡ್ತಾ ಇದೆ. ಯಾಕಂದರೆ ತುಂತುರು ಮಳೆ ಸಖತ್ತಾಗಿದೆ, ಫಾಗಿಯಾಗಿ. ತುಂಬ ಜನ ಇವತ್ತು ಟ್ರೆಕ್ಕಿಂಗ್ ಬಂದಿದ್ದಾರೆ. ಬೈಕರ್ಸ್ಗಳಿಲ್ಲ, ಯಾಕಂದರೆ ಆಫ್ ರೋಡ್ ಅಷ್ಟೊಂದು ಮಜಾ ಇಲ್ವಲ್ಲ, ಅದಕ್ಕೋಸ್ಕರ ಬೈಕರ್ಸ್ ಇಲ್ಲ. ಇವತ್ತು ತುಂಬ ಟ್ರೆಕ್ಕರ್ಸ್ ಬಂದಿದ್ದಾರೆ. ಏನು ಒಂದು ಇಪ್ಪತ್ತು ಜನ ಬಂದಿದ್ದಾರಲ್ಲ ಭಯ್ಯ ಟ್ರೆಕ್ಕಿಂಗ್ ಮಾಡೋರು, ಒಂದು ಇಪ್ಪತ್ತು ಜನದ ಹಾಂ ಇಪ್ಪತ್ತು ಜನದ ಮೇಲೆ ಟ್ರೆಕ್ಕಿಂಗ್ ಮಾಡ್ಕೊಂಡು ಬಂದಿದ್ದಾರೆ. ಆ ಕಡೆ ಈ ಕಡೆ ಎಲ್ಲ ತುಂಬ ಜನ ಇದ್ದಾರೆ. ನಾವು ಒಳ್ಳೆ ವ್ಯೂ ಎಂಜಾಯ್ ಮಾಡಿದ್ವಿ. ಈಗ ಜಸ್ಟ್ ಕೆಳಗಡೆ ರೈಟ್ ಹೇಳ್ಬಿಡೋಣ, ತಿಂಡಿ ತಿನ್ಕೊಂಡು ಬೆಂಗಳೂರಿಗೆ ಹೋಗ್ಬಿಡೋಣ. ಹತ್ತು ಗಂಟೆ ಹೊತ್ತಿಗೆ ಮನೆ ಸೇರ್ಕೊಂಡ್ಬಿಟ್ರೆ ಖುಷಿ ವಿಚಾರ. ಯಾರೊಬ್ರು ಸ್ನೇಹಿತರು ಇಲ್ಲಿ ಸಿಕ್ಕಿದ್ರು. ಸರ್ ನಿಮ್ಮ ಹೆಸರು? ತೇಜಸ್. ತೇಜಸ್ ತೇಜಸ್ ಅಂತ. ಅವರು ಪಾಪ ಅಲ್ಲಿ ಕೆಳಗಡೆ ಸ್ವಲ್ಪ ಒದ್ದಾಡ್ತಾ ಇದ್ರು. ಹಿಂಗೆ ಕೆಳಗಡೆ ಸ್ವಲ್ಪ ಒದ್ದಾಡ್ತಾ ಇದ್ರು. ಅಂದ್ರೆ ಅದನ್ನೇ ಹೇಳಿದೆ, ಆಫ್ ರೋಡ್ಗೆಲ್ಲ ಬರ್ತೀನಿ ಅಂದ್ರೆ ಒಬ್ಬೊಬ್ಬರೇ ಬರಕ್ ಹೋಗ್ಬೇಡಿ ಅಂತ. ಯಾಕಂದ್ರೆ ಏನೋ ಆಗದ್ ಬೇಡ, ಏನಾರು ಆದ್ರೆ ಹಿಂಸೆ ಆಗ್ಬಿಡತ್ತೆ ಅನ್ನೋ ಕಾರಣಕ್ಕೆ. ಈಗ ಆಕ್ಚುಲಿ ಲಾಸ್ಟ್ ಮಂತ್ ಇಲ್ಲಿ ಫೆಸ್ಟಿವಲ್ ಆಗಿದೆ, ಅದಕ್ಕೋಸ್ಕರ ರೋಡೆಲ್ಲ ರೆಡಿ ಮಾಡಿದ್ರಂತೆ. ಕೆಳಗಡೆಯಿಂದ ಪೇಂಟ್ ತಂದು ಬರೀತಾರಲ್ಲ ಅಂತ ಹುಚ್ಚು ಪ್ರೇಮಿ ನನ್ನ ಮಕ್ಳು ಇರ್ಬೇಕಿಲ್ಲಿ ಹೇಳಿ. ಎಷ್ಟು ಕಡೆ ಬರ್ದಿದ್ದಾರೆ ಗುರುವೆ.
ರೂಮ್ಸ್ ಎಲ್ಲ ಕಟ್ಟಿದ್ದಾರೆ, ಈಗ ಹಾಕಿದ್ದಾರೆ, ಕೆಲವೊಂದು ಓಪನ್ ಇದೆ. ಆಕ್ಚುಲಿ ಟ್ರೆಕ್ಕಿಂಗ್ ಮಾಡೋರ್ಗೆ ಇಲ್ಲಿ ಕೆಳಗಡೆ ಇಲ್ಲಿಂದ ದಾರಿ ಬರುತ್ತಂತೆ, ಯಾವ್ದೋ ಗುಹೆ ತರ ಎಲ್ಲ ಇದೆ, ಅಲ್ಲಿ ನಡ್ಕೊಂಡ್ ಬರ್ಬೇಕು ಅಂತ ಹೇಳಿದ್ರು. ಅವ್ರು ಯಾವ್ದೋ ಒಂದು ಟೀಮು ಎನಿ ಟೈಮ್ ಅದೇ ತರ ಟ್ರೆಕ್ಕಿಂಗ್ ಮಾಡ್ತಾರೆ ಅನ್ಕೊಂತೀನಿ. ಅವರು ಒಂದ್ ಇಪ್ಪತ್ತು ಜನ ಬಂದಿದ್ದಾರೆ ಗುರು. ನಿಜವಾಗ್ಲೂ ವಾರಕ್ಕೊಂದ್ಸಲ ಇದು ತುಂಬಾ ಮುಖ್ಯ. ನಾವು ಬೈಕ್ನೇ ಬೈಕಲ್ಲಿ ಈ ತರ ಆಫ್ ರೋಡ್ ಮಾಡೋದನ್ನೇ ತುಂಬಾ ಎಕ್ಸರ್ಸೈಸ್ ಮಾಡ್ತಿದೀವಿ ಅನ್ಕೊಂತೀನಿ. ಬಟ್ ಅವರು ಬ್ಯಾಂಗ್ಳೂರಿಂದ ಕೆಳಗಡೆವರೆಗೆ ವೆಹಿಕಲ್ಗಳು ತಂದು ಅಲ್ಲಿ ಪಾರ್ಕ್ ಮಾಡಿ ಇಲ್ಲಿವರೆಗೆ ಟ್ರೆಕ್ಕಿಂಗ್ ಮಾಡ್ಕೊಂಡ್ ಬರ್ತಾರೆ. ನೋಡಿ, ತುಂಬಾ ಬೆಟ್ಟಗಳು ಹತ್ತಿದಾರಂತೆ. ಇಲ್ಲಿ ಕನಕಪುರ ಅಕ್ಕ ಪಕ್ಕ ಇರೋ ಎಲ್ಲಾ ಬೆಟ್ಟಗಳು ಕಂಪ್ಲೀಟ್ ಮಾಡಿದೀವಿ ಸರ್ ಅಂತ ಹೇಳ್ತಾ ಇದ್ರು. ನಿಜವಾಗ್ಲೂ ಖುಷಿ ಆಯ್ತು ಅಂತ ನೋಡೋದ್ರಿಂದ. ಇಲ್ಲೆಲ್ಲ ಒಂದ್ ದಾರಿ ಬರುತ್ತೆ ಮೇಲ್ಗಡೆಗೆ, I think ಮೇಲಿನ ಕೆ ಸಾರಿ ಕೆಳಗಡೆಯಿಂದ ನೋಡಿದ್ರೆ ಕಾಣಿಸುತ್ತೆ, ಬಟ್ ಇಲ್ಲಿ ಕಾಣಿಸಲ್ಲ. ಇಲ್ಲೆಲ್ಲ ಒಂದ್ ರೋಡ್ ಹೋಗ್ತಾ ಇದೆಯಲ್ಲ. ನಿಜವಾಗ್ಲೂ ಲಾಸ್ಟ್ ಇಯರು ಅಚ್ಚಲು ಬೆಟ್ಟ ಮಾಡಿದಾಗ ಎಷ್ಟು ಕಷ್ಟ ಆಗೋದು ಅಂದ್ರೆ ಯಪ್ಪ. ಹ್ಮ್ ಹ್ಮ್ ನಿಜವಾಗ್ಲೂ ಈ ಕಡೆಯಿಂದ ಇಳಿಬೇಕಾದ್ರೂ ಅಷ್ಟೇ ಗುರುವೆ, ನಿಲ್ಸ್ಕೊಳಕ್ ಆಗ್ತಿರ್ಲಿಲ್ಲ ಗಾಡಿನ, ಅಷ್ಟು ಭಯ ಆಗೋದು. ಯಾಕಂದ್ರೆ ರೋಡ್ ಆ ತರ ಇತ್ತು ಸೀರಿಯಸ್ಲಿ. ಇವಾಗ ಸ್ವಲ್ಪ ಅದೇ ಆ ಫೆಸ್ಟಿವಲ್ಗೋಸ್ಕರ ಸ್ವಲ್ಪ ರೋಡ್ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಭಯ ಹುಷಾರು, ಗಾಡಿ ಸ್ಪೀಡ್ ಮಾಡ್ಕೋಬೇಡಿ, ಒಂದ್ ತೂಕದಲ್ಲಿ ನಿಧಾನಕ್ಕೆ ಬರ್ಲಿ ಫಸ್ಟ್ ಸೆಕೆಂಡ್ ಅಲ್ಲಿ. ಇನ್ ಕೇಸ್ ಇಳ್ಸಕ್ ಆಗ್ತಿಲ್ಲ ನನ್ಗೆ ಅಂದ್ರೆ ಫಸ್ಟ್ ಗೇರ್ಗೆ ಹಾಕೊಳ್ಳಿ, ಇಗ್ನಿಷನ್ ಆಫ್ ಮಾಡ್ಕೊಳ್ಳಿ. ಅಂದ್ರೆ ನಿಮ್ಗೆ ಅರ್ಥ ಆಯ್ತಾ, ಹಿಂದೆಗಡೆ ಬ್ರೇಕ್ ಹಿಡಿಯಕ್ ಆಗ್ತಿಲ್ಲ ಅನ್ನೋ ಟೈಮಲ್ಲಿ, ಅರ್ಥ ಆಯ್ತಾ? ಹಿಂದೆಗಡೆ ಬ್ರೇಕ್ ಹಿಡಿಬೇಕು ಅನ್ನೋ ಟೈಮಲ್ಲಿ, ಯಾಕಂದ್ರೆ ಕಾಲ್ ಕೆಳಗಡೆ ಇಟ್ಟಿರ್ತೀರ, ಬರೀ ಮುಂದೆ ಹಿಡಿದ್ರೆ ಹಿಂದೆಗಡೆ ಟೈರ್ ಆ ಕಡೆ ಹೋಗ್ಬಿಡುತ್ತೆ, ಬಿದ್ದೋಗ್ತೀರ. ಅಂತ ಟೈಮಲ್ಲಿ ಇಗ್ನಿಷನ್ ಆಫ್ ಮಾಡಿ ಫಸ್ಟ್ ಗೇರ್ಗೆ ಹಾಕೊಳ್ಳಿ. ಹಂಗೆ ಸ್ವಲ್ಪ ತಳ್ಳಿ ಕೆಳಗಡೆ ಬಿಡಿ. ಸ್ಪೀಡ್ ಆಗ್ತಿದೆ ಅಂದ್ರೆ ಕ್ಲಚ್ ಬಿಟ್ಬಿಡಿ, ಆಗ ಎರಡು ಗಾಡಿನೂ ಬ್ರೇಕ್ ಹಿಡ್ಕೊಳ್ಳುತ್ತೆ. ಅರ್ಥ ಆಯ್ತಾ ಇಲ್ಲ? ಯಾಕಂದ್ರೆ ಕಾಲಲ್ಲಿ ಬ್ರೇಕ್ ಹಿಡಿಯಕ್ಕಾಗಲ್ಲ, ಕಾಲ್ ಕೆಳಗಡೆ ಕೊಟ್ಟಿರ್ತೀರಲ್ವಾ, ಹಾ ಆ ಥರ. ಅರ್ಥ ಆಯ್ತಾ ನಿಮ್ಗೆ? ಈಗೇನಿಲ್ಲ, ಈಗ ನಾರ್ಮಲ್ ಇದೆ. ಜಾಸ್ತಿ ಟಫ್ ಇರೋ ಟೈಮಲ್ಲಿ ಆ ಥರ ಮಾಡಿ ನೋಡಿ. ಆ್ಯಕ್ಚುಲಿ ಅದೊಂದು ನಾನು ಕಲ್ತಿರೋ ಮೆಥಡು ತುಂಬ ಆಫ್ ರೋಡ್ ಮಾಡಬೇಕಾದ್ರೆ. ಯಾಕೆ ಅಂದರೆ ಅದನ್ನ ಆ ಥರ ಯೂಸ್ ಮಾಡ್ತೀನಿ. ಗಾಡಿಗಳು ಸ್ವಲ್ಪ ಹಿಂಸೆ ಆಗ್ತದೆ ಗಾಡಿಗಳಿಗೆ, ಬಟ್ ಆದ್ರೂ ಬೆಸ್ಟು, ಗಾಡಿ ಬೀಳಲ್ಲ, ಆರಾಮಾಗಿ ಹೋಗ್ತೀವಿ. ಈ ಗಾಡಿಗಳಲ್ಲಿ single channel A B S ಇರುತ್ತೆ, ಅದರಿಂದ ಒಂದು ಸ್ವಲ್ಪ ಪ್ರಾಬ್ಲಮ್. ನಮ್ಮದು double channel A B S. In case ನಾವೆಲ್ಲ ಎ ಬಿ ಎಸ್ ಆಫ್ ಮಾಡ್ಕೊತೀವಿ, ಬಟ್ ಇಲ್ಲೇನು ಅಂತ ಟಫ್ ಇಲ್ವಲ್ಲ, ಅದಕ್ಕೆ ಆಫ್ ಆಫ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ತುಂಬ ಕಷ್ಟ ಇದ್ದಾಗ ನಾನು ಎ ಬಿ ಎಸ್ ಆಫ್ ಮಾಡ್ಕೊಂಡೆ ಹೊಡಿತೀನಿ. ಎ ಬಿ ಎಸ್ ಇರೋದ್ರಿಂದ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಈ ದಿಬ್ಬ ಹತ್ತಿ ಯಾವ್ದಾರು ಕಲ್ಲು ಗಿಲ್ಲು ಹತ್ತಿ ಹಿಡಿದಾಗ ಬ್ರೇಕು ಕಂಟ್ರೋಲ್ ತಪ್ಪಾಗುತ್ತೆ. ಅವಾಗ ನಿಮಗೆ ಗಾಡಿ ಮೂವಿಂಗ್ ಜಾಸ್ತಿ ಆಗ್ಬಿಡುತ್ತೆ, ಗಾಡಿ ಕಂಟ್ರೋಲ್ ಸಿಗಲ್ಲ ಅನ್ನೋ ಕಾರಣಕ್ಕೆ. Then ಇನ್ನೊಂದೇನು ಅಂದರೆ, ಇನ್ಫ್ಯಾಕ್ಟ್ ಎ ಬಿ ಎಸ್ಗೆ ತುಂಬ ಏಟ್ ಬೀಳುತ್ತೆ.
ಹೊಡಿತಾ ಹೊಡಿತಾ ಹೊಡಿತಾ, ಯಾಕಂದ್ರೆ ಈ ಆಫ್ ರೋಡ್ ಮಾಡೋರ್ಗೆ ಅದ್ರ ಅನುಭವ ಆಗಿರುತ್ತೆ. ಯಾಕಂದ್ರೆ ಕಲ್ಲತ್ತಿ ಇಳಿದಾಗ ಎ ಬಿ ಎಸ್ ಫೇಲ್ಯೂರ್ ಆಗುತ್ತೆ, ಅದು ಬಿಟ್ಟು ಮತ್ತೆ ಲಾಕ್ ಆಗಿ ಸ್ವಲ್ಪ ಟೈಮ್ ತಗೊಂಡ್ಬಿಡುತ್ತೆ. ಆವಾಗ ಎ ಬಿ ಎಸ್ ಸಿಸ್ಟಮ್ಗೂ ಏಟ್ ಬೀಳುತ್ತೆ, then ನಿಮಗೂ ಕಂಟ್ರೋಲ್ ಸಿಗಲ್ಲ. ಆ ಕಾರಣಕ್ಕೆ ಎ ಬಿ ಎಸ್ ಆಫ್ ಮಾಡ್ಕೊಂಡ್ರೆ ಬೆಸ್ಟು ಅಂತಾರೆ. ಅದು ಕಂಟ್ರೋಲ್ ಇರೋಹಾಗೆ ಹಿಂದೆಗಡೆ ಬ್ರೇಕು ಮುಂದೆಗಡೆ ಬ್ರೇಕು ಕರೆಕ್ಟಾಗಿ ಅನಲೈಸ್ ಮಾಡಿ ಬ್ರೇಕ್ ಹಿಡಿಯೋರ್ಗೆ ಅದು best off A B S off ಮಾಡ್ಕೊಳ್ಳೋದು. ಇಲ್ಲ ಅಂದ್ರೆ ಅದು ಕೂಡ ಕಷ್ಟ ಆಗುತ್ತೆ. ಬಟ್ ಏನೇ ಹೇಳ್ತೀನಿ, ಏನಕ್ಕೆ ಆಗಲಿ ಆಫ್ ರೋಡ್ ಮಾಡೋಕ್ಕೆ ತುಂಬ ಅನುಭವ ಬೇಕು. ನಿಜವಾಗ್ಲೂ ಎಷ್ಟು ವರ್ಷ ಆದ್ರೂ ಕಲಿಯೋದು ಇದ್ದೇ ಇರುತ್ತೆ ಪ್ರತಿ ಒಂದು ಆಫ್ ರೋಡಲ್ಲೂ. ಅದೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಸಿಕ್ಕಾಪಟ್ಟೆ ಆಫ್ ರೋಡ್ ಮಾಡಿದ್ದೀನಿ. ಅದು ಈ ಕನಕಪುರ ಸೈಡಲ್ಲಿ ಇರ್ತಕ್ಕಂಥದ್ದು, ಈ ರಾಮನಗರ ಜಿಲ್ಲೆ ಕನಕಪುರ ಕಡೆ ತುಂಬ ಅಂದ್ರೆ ತುಂಬ ಆಫ್ ರೋಡ್ ಮಾಡಿದ್ದೀನಿ. ಎಲ್ಲ ತಾವು ಒಂದೊಂಥರ ಅನುಭವ ಪಡೆದಿದ್ದೀನಿ. ಈ ಅಚ್ಚಲು ಬೆಟ್ಟ ಇದು ನಾಲ್ಕನೇ ಸಾರಿ ನಾನು ಮಾಡ್ತಿರೋದು. ಬಟ್ ನಾಲ್ಕು ಸರಿನೂ ನಾಲ್ಕು ಥರ ಇತ್ತು, ಇದು ಡಿಫ್ರೆಂಟು. ಯಾಕಂದ್ರೆ ಒಂದ್ಸಲ ಮಾಡಿಬಿಟ್ರೆ ನಾವು ಅಚಲ್ ಮಾಡಿದ್ದೀನಿ ಅಂತಲ್ಲ, ಆ್ಯಕ್ಚುಲಿ ಅದೇ ಥರ ಹೋಲ್ಸ್ಕೊಂಡ್ರೆ ನಾನು ಸಂಸೆ ದಿಡುಪೆ ಒಂದು ಮಾಡಿದ್ದೆ. ದಿಡುಪೆ ಸಂಸೆ ಎಳ್ನೀರಿಟ್ಟು, ಅದು ಕೆಳಗಡೆಯಿಂದ ಎರಡು ಸಲ ಮಾಡಿದ್ದೀನಿ, ಮೇಲ್ಗಡೆಯಿಂದ ಎರಡು ಸಲ ಮಾಡಿದ್ದೀನಿ. ಅಂದರೆ ಮೀನ್ ಸಂಸೆ ಟು ದಿಡುಪೆ, ದಿಡುಪೆ ಟು ಸಂಸೆ, ಸಂಸೆ ಮೇಲಿದೆ ಕೆಳಗಡೆ ದಿಡುಪೆ ಇದೆ. ಅದನ್ನ ಆ್ಯಕ್ಚುಲಿ ಏನಂದ್ರೆ ಪ್ರತಿ ಸಾರಿ ನೀವು ಮಾಡಿದಾಗ್ಲೂ, ಯಾಕಂದ್ರೆ ರೋಡು ಒಂದೊಂದು ಸಾರಿಗೆ ಒಂದೊಂದು ಥರ ಆಗ್ಬಿಡುತ್ತೆ, ಒಂದೊಂದು ಮಾನ್ಸೂನಲ್ಲಿ ಒಂದೊಂದು ಥರ ಚೇಂಜಸ್ ಬಂದ್ಬಿಡುತ್ತೆ. ಬಟ್ ಈಗ ಲಾಸ್ಟ್ ಟೈಮು ನಾನು ಮತ್ತೆ ನಿಧಿಯವ್ರು ಹೋದಾಗ ಅಷ್ಟೊಂದೇನೋ ಓಕೆ ಓಕೆ ಅಷ್ಟೊಂದು ಆಫ್ ರೋಡ್ ಇರಲಿಲ್ಲ. ಬಟ್ ಲಾಸ್ಟ್ ಟೈಮ್ ಹೋದಾಗ ಸಿಕ್ಕಾಪಟ್ಟೆ ಕಷ್ಟ ಅನುಭವಿಸಿದೆ. ಅದೇ ಈಗ ಮಾನ್ಸೂನಲ್ಲಿ ಹೋದ್ರಂತೂ ನಾಲ್ಕ ನೆಕ್ಸ್ಟ್ ಲೆವೆಲ್ ಇರುತ್ತೆ ಆಫ್ ರೋಡು. ಮಾಡಬೇಕು ಅಂದ್ಕೊಂಡಿದ್ದೀನಿ, ಆದಷ್ಟು ಬೇಗ ಮಾಡ್ತೀನಿ, ನೋಡೋಣ. ಆ್ಯಕ್ಚುಲಿ ಮಾನ್ಸೂನಲ್ಲೇ ಸೂಪರ್ ಆಗಿರೋದು ಅದು. ಬಟ್ ಯಾಕಂತಂದರೆ ಅದು ಇವಾಗ ರೋಡ್ಗೆ ಅಪ್ರೂವಲ್ ಆಗಿಬಿಟ್ಟು ರೋಡ್ ಮಾಡೋಕ್ಕೆಲ್ಲ ರೆಡಿ ಮಾಡ್ತಿದ್ದಾರೆ. ಇನ್ನು ಅಂದರೆ ರೋಡ್ಗೆ ಅಪ್ರೂವಲ್ ಆಗಿದ್ಯಂತೆ ಯಾರೋ ಸ್ಥಳೀಯರು ಹೇಳಿದ್ದು ನನಗೆ. ಅಷ್ಟರೊಳಗಡೆ ಅದು ಆಫ್ ರೋಡ್ ಮಾಡ್ಕೊಂಬಿಡ್ಬೇಕು. ಇನ್ಯಾರಾದರೂ ಡ್ರೀಮ್ ಇದ್ದರೆ ಅದನ್ನ ಮಾಡಬೇಕು ಅಂತ ಮಾಡ್ಕೊಂಬಿಡಿ. ತುಂಬ ಸಖತ್ತಾಗಿದೆ ನಿಜವಾಗ್ಲೂ ಹೇಳ್ತೀನಿ ಆಫ್ ರೋಡು. ಅದು ನಿಮಗೆ ಬಾಮಿಕೊಂಡ, ಅದ್ರ ನೆಕ್ಸ್ಟು ಕ್ಯಾತನ್ಮಕ್ಕಿ, ಹೊರ್ನಾಡು ಹತ್ರ, ಇವೆಲ್ಲ ಕೆಲವೊಂದೊಂದು ಆಫ್ ರೋಡ್ಗಳು ನಿಜವಾಗ್ಲೂ ಸಖತ್ತಾಗಿದೆ. ಇಲ್ಲೆಲ್ಲ ಏನಾಗುತ್ತೆ ಅಂದರೆ ಕೆಲವೊಂದು ಸರಿ ಬಿಡ್ತಾರೆ, ಕೆಲವೊಂದು ಸರಿ ಬಿಡಲ್ಲ. ಈ ಲೋಕಲ್ ಜೀಪ್ಗಳದ್ದು ಸಿಕ್ಕಾಪಟ್ಟೆ ಕಷ್ಟ. ಲಾಸ್ಟ್ ಇಯರು ನೀವೇ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಒಂದ್ಸಲಿ ಜೆರ್ರಿ ಫಾಲ್ಸ್ ಹತ್ರ ಇದೇ ಥರ ಜಗಳ ಮಾಡಿದ್ರು. ಅದಾದಮೇಲೆ ಪಟ್ಲ ಬೆಟ್ಟ ಕ್ಲೋಸ್ ಮಾಡಿದ್ರು, ಗವಿ ಬೆಟ್ಟ ಕ್ಲೋಸ್ ಮಾಡಿದ್ದಾರೆ, ಆಲ್ಮೋಸ್ಟ್ ಅಲ್ಲೂ ಹೊಸಳ್ಳಿ ಗುಡ್ಡ ಕ್ಲೋಸ್ ಮಾಡಿದ್ರು. ಹಿಂಗೆ ಒಂದೊಂದು ಒಂದೊಂದು ಒಂದೊಂದೊಂದು ಕ್ಲೋಸ್ ಮಾಡ್ಕೊಂಡ್ಬಿಡ್ತಾರೆ. ನಮ್ಗೆ ಅದನ್ನ ಎಂಜಾಯ್ ಮಾಡೋಕ್ಕೆ ಬ್ಯಾಂಗ್ಳೂರಿಂದ ಅಲ್ಲಿವರೆಗೆ ಹೋಗ್ತೀವಿ. Then ಅಲ್ಲಿ ಲೋಕಲ್ ಇಟ್ಸು ಅವ್ರಿಗೆ ಸಂಪಾದನೆ ಇಲ್ಲ, ಬಿಸ್ನೆಸ್ ಇಲ್ಲ ಅಂತೇಳಿ ಏನೇನೋ ಕಾರಣ ಕೊಟ್ಟು ಆಫ್ ರೋಡ್ಗಳನ್ನ ಕ್ಲೋಸ್ ಮಾಡ್ತಾರೆ ನೋಡಿ ಅದು. ಬಟ್ ಟೂ ವೀಲರ್ನವ್ರು ನಾವು ಸರಿ ಇರ್ತೀವಿ ಅಂತಲೂ ಹೇಳಲ್ಲ, ಯಾಕಂದ್ರೆ ನಾವು ಮಾಡೋ ಕೆಲವರು ಕೆಲವರು ಬೈಕರ್ಸ್ಗಳು ಮಾಡೋ ಕೆಲವು ಮಿಸ್ಟೇಕಿಂದನೂ ಪ್ರಾಬ್ಲಮ್ಸ್ ಆಗಿರುತ್ತೆ ಲೋಕಲ್ ಇಟ್ಸ್ಗೆ. ಬಟ್ ಆದರೂ ಏನಾದರೂ ಕ್ರಮ ಕೈಗೊಂಡು ಸ್ವಲ್ಪ ನಮ್ಮವ್ರನ್ನ ಹೋಗಕ್ ಬಿಟ್ರೆ ಅಡ್ವೆಂಚರ್ ಬೈಕರ್ಸ್ಗಳನ್ನ ನಮಗೂ ಸ್ವಲ್ಪ ಮನ್ಸಿಗೆ ಖುಷಿ ನೆಮ್ಮದಿ ಇರುತ್ತೆ ಅವಾಗ ಅವಾಗ. ಏನಂತೀರ ಸ್ನೇಹಿತರೆ? ಪರವಾಗಿಲ್ಲ, ಬೆಳಗ್ಗೆ ಎದ್ದು ಸ್ವಲ್ಪ ಲೈಟಾಗಿ ಆಫ್ ರೋಡ್ ಮಾಡಿದ್ವಿ, ಅಂಥದ್ದೇನಿಲ್ಲ, ಬಟ್ ಓಕೆ ಓಕೆ. ಎಲ್ಲ ಕೊರಕಲು ಬಿದ್ದಿದೆ ಮಳೆಗೆ, ಇನ್ನೂ ಮಳೆ ಶುರುವಾಗಿಲ್ಲ ಕರೆಕ್ಟಾಗಿ. ಆ್ಯಕ್ಚುಲಿ ಈಗ ಮಾನ್ಸೂನ್ ಶುರುವಾಗಿದೆ, ಆದರೂ ಆಲ್ರೆಡಿ ಆಲ್ರೆಡಿ ಈ ಥರ ಕಲ್ಗಳಾಗಿದೆ. ಇನ್ನೇನಾದ್ರು ಹೆವಿ ಮಳೆ ಬಂದು ಈ ರೋಡೆಲ್ಲ ಕೊಚ್ಕೊಂಡು ಹೋದ್ಮೇಲೆ ಆಫ್ ರೋಡ್ ಮಾಡಿದ್ರೆ ಹೆಂಗಿರುತ್ತೆ? ಆ ಮಸ್ತಾಗಿರುತ್ತಲ್ಲ ಸ್ನೇಹಿತರೆ. ಅದೊಂದು ಟ್ರೈ ಮಾಡೋಣ ಯಾವಾಗಾದ್ರೂ. ಆದ್ರೂ ಮಳೆ ಬಂದಿರೋದಕ್ಕೆ ಸುತ್ತ ಗ್ರೀನರಿ ಎಷ್ಟು ಸಖತ್ತಾಗಿದೆ ಅಂದರೆ ಮಸ್ತಾಗಿದೆ ಗುರು. ಹ್ಞೂ ಎಲ್ಲ ಕಡೆ ಹುಲ್ಲು ಹಸ್ರಾಗಿ ಬೆಳ್ಕೊಂಡಿದೆ ಮಳೆ ಬಂದಿರೋದ್ರಿಂದ. ಇದೇ ಈ ಸ್ಟ್ರೆಚ್ ಸ್ವಲ್ಪ ಹಿಂಸೆ ಆ್ಯಕ್ಚುಲಿ, ಇದು ಸ್ಟಾರ್ಟಿಂಗಿಂದನೂ ಹಿಂಸೆನೆ, ಇವಾಗ ಸ್ವಲ್ಪ ಪರವಾಗಿಲ್ಲ ಪರವಾಗಿಲ್ಲ ಗುರು. ಲಾಸ್ಟ್ ಟೈಮು ಇಳ್ಸಕ್ಕೂ ಸುಧಾ ಬಾಯಿಗೆ ಬರ್ತಿದ್ದ ಬೀಜಗಳು ಹಂಗಿತ್ತು ಈ ರೋಡು ಸೀರಿಯಸ್ಲಿ. ಆರಾಮಾಗ ಆರಾಮಾಗೆ.
ಫೈನಲಿ ಮೇಡ್, ಮುಗೀತು ಅಚಲು ಬೆಟ್ಟ off road, light off road. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ ಸ್ನೇಹಿತರೆ. ಹಂಗಂತ ಹೇಳ್ತಾ ಈ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ. ರೋಡ್ ಇಲ್ಲಿಂದ ಆ್ಯಕ್ಚುಲಿ ನಾರ್ಮಲಾಗಿದೆ, ಏನಂತ ಟಫ್ ಏನಿಲ್ಲ. ನೋಡೋಣ ಈ ವರ್ಷ ಆದರೆ ಇನ್ನೊಂದ್ಸಲಿ ಟಫ್ ಆದಮೇಲೆ, ಅಂದರೆ ಸ್ವಲ್ಪ ಕಷ್ಟ ಆದಮೇಲೆ ಇನ್ನೊಂದ್ಸಲಿ ಮಾಡೋಣ ಆಫ್ ರೋಡ್ನ. ಜೈ ಜೈ ಕರ್ನಾಟಕ. ಸಿಗೋಣ ಇನ್ನೊಂದು ಒಳ್ಳೆ ಬ್ಲಾಗಲ್ಲಿ ನಿಮ್ಮ ಮುಂದೆ ಬರ್ತೀನಿ.